ಲೋ ಜನಾರ್ದನ, ಸೊಸೆಯಮ್ಮ ಸಿಂಚಮ್ಮ ಬರವಲ್ಲಿ. ಯಾಕಪ್ಪಯ್ಯ ಇವತ್ತು ನಮ್ಮಟ್ಟಿ ಬಾಗ್ಲತ್ರ ಹುಡ್ಕೊಂಬಮ್ಮುಟ್ಟಿ ಮಗ ಇವತ್ತು ಬೇಕಾಗಿತ್ತನ? ಹಾಂ, ಯಾಕೋ ಏನೋ ಮನೆಯ ಕೆಲಸ ಮಾಡೋರಂಗಿದಿ, ಅದಕ್ಕೆ ಬಂದಿದ್ಯಲ್ಲ ಮಗನ ಕರ್ಕೊಂಡು ಹೋಗಕ್ಕ. ನಾನು ಬರಕ್ಕಿಲ್ಲ ಅಂದ್ರೆ ಬರಕ್ಕಿಲ್ಲ ನಿಮ್ಮ ಅಟ್ಟಿ ಬಾಗ್ಲಕ್ಕ. ಅಯ್ಯಯ್ಯೋ, ಇವತ್ತು ಚಿಕ್ಕಪ್ಪ ಕುಟ ಬಂದಾನ, ಚಿಕ್ಕಪ್ಪ ಬಂದಾನ ಅಂದ್ರೆ ಕಪಾಲ್ಕ ಹೋಯ್ತಾನ. ಸುಮ್ಕ ತಪ್ಪಿರದ ಒಳ್ಳೇದೈತಿ. ಯಾಕೆ ಬಂದವ್ರು ಏನು ಕೇಳುಮಂತ. ಇಲ್ಲ ಅಂದ್ರೆ ಚಿಕ್ಕಪ್ಪ ಕಪ್ ಕಪಾಲಕ್ಕೆ ಸೇರಿಸಿ ರೋಡ ಕೆಳ್ಕೊಂಡೋಗಿ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಡ್ತಾನಪ್ಪ. ಬೇಡಪ್ಪ. ಹಾಂ, ಚೂರು ಚಿಕ್ಕಪ್ಪನ ಹತ್ರ ಎದ್ರಕ್ಕ ಬರ್ದು. ಏನಣ್ಣಯ್ಯ ಏನೋ ಜೋರು ಮಾಡಕತ್ತಾನ, ಏನು ಬಾಯ್ ಜೋರು ಮಾಡಕತ್ತಾನ? ನಾಲ್ಗೆ ನಾಲ್ಗೆ ಕುಯ್ದು ನಾಯಿನರಿಗೆ ಹಾಕ್ಬಿಡ್ತೀನಿ ಅಂತ ಹೇಳು. ಏನು ನಾಟಕ ಮಾಡಕತ್ತಾನ? ಏನ ಏನು ಅದ್ರಗಿತ್ತಿ ಮಗನ ಆಡ್ದಂಗೆ ಆಡ್ತಾನಲ್ಲ. ಹಾಂ, ಬುಟ್ಟಿ ಬುದ್ಧಿ ಕಲ್ಸ್ಬೇಕಣ್ಣು, ಇಲ್ಲ ಅಂದ್ರೆ ಹಿಂಗ ಮಾತಾಡೋದು ಅಪ್ತೀರಂತ ಮರ್ಯಾದೆ ಕೊಡಕ್ಕಿಲ್ಲ. ಏನೆಲ್ಲ ಮಾತಾಡ್ತಿದ್ದು ನೀನು? ಅದು ಏನಿಲ್ಲ ಚಿಕ್ಕಪ್ಪ, ಅಪ್ಪ ಯಾಕೆ ಬಂದಿದ್ದ ಅಂತ ಕೇಳ್ತಿದ್ದೆ ಅಷ್ಟೇ. ನಾನೇನು ಅಂದಿಲ್ಲ ಚಿಕ್ಕಪ್ಪ. ಅಪ್ಪ ಯಾಕೆ ಬರ್ತಾನ ಅಂದ್ರೆ ತನ್ನ ಮನೇಲೆ ಅಪ್ಪ ಕಟ್ಟಿಸ್ಕೊಟ್ರ ಮನೆ ನಿನ್ನ ಹೆಸರು ಬರ್ದಿರ್ಬೋದು, ಆದ್ರೆ ನಾವಿರೋ ತನಕ ನಮ್ಮದು ಸ ನಾವು ಸತ್ತಂತ ಕಾಲಕ್ಕೆ ನನ್ನ ಮಗಂದು ಅಂತ ಅಪ್ಪ ಬರ್ಕೊಟ್ರದು ತಿಳ್ಕೊಂಬಿಡು, ನಮ್ಮ ಅಣ್ಣ ಬರ್ಕೊಟ್ರದು ಹಂಗಿಯೇ. ಓಹ್, ಏನು ಆದ್ರಗಿತ್ತು ನಾಟಕ ಮಾಡ್ತೀಯ ಏನೋ ನೀನು ಮಗನ? ಒದ್ದಿನಿ ಅಂದ್ರೆ ನೋಡು ಕೆಳಕ ಬಿತ್ಕೊಂಬಿಡ್ಬೇಕು. ಇಂಥವೆಲ್ಲ ನಾಟಕಗಳು ನಮ್ಮ ಹತ್ರ ಇಟ್ಕೊಂಬೇಡ. ಹಾಂ, ನಿನ್ನಂಥ ಆಟಗಳೆಲ್ಲ ಆಡ ಬಂದಿರೋದು ನಾವು ನನ್ನ ಅಣ್ಣನವ.
ಅಲ್ರಿ ಮಾವರ, ಏನು ಮನೆ ಹತ್ರ ಹುಡಿಕಂಬ ಏನಾರು ವಿಷಯ ಐತೆ? ಏನು ಜಯಲಕ್ಷ್ಮಿ ಕುನ ಮನೆ ಕಳ್ಸಿರೋ ಚೆನ್ನಾಗವ್ರೆ?
ಏ ಹಾಕಿದಲ್ಲವ ಇವತ್ತು ಜೈರೋಹಿಣಿ ನೋಡಕ ಗಂಡು ಮನೆಯವ್ರು ಬರ್ತಾರೆ, ಅದೇ ಇವರು ಮಲ್ಲಿಕಮ್ಮನ ಮಗನೇ ಮಾಡ್ಕೊಂತೀನಿ ಅಂತ ಅನ್ನಕತ್ತಾರ, ಅದಕ್ಕೆ ಅವರೇ ಮಾಡ್ಕೊಂತಾರ ಬಾರ್ರಿ ಅಂತ ಕೂಗಕ್ ಬಂದಿನಿ. ಹಾಂ, ಯಾಕಂದ್ರೆ ಮಗ ಸೊಸೆ ಇಲ್ಲ ಅಂದ್ರೆ ಮಂದಿ ಯಾರು ಆಡ್ಕೊಂಡಾಗಿತ್ತಾರೆ. ಹಾಂ, ನಾವು ಏಟೆ ಬೇರೆಯವ್ರಾಗಿರ್ಬೋದು. ಇವಾಗ ಶಾಸ್ತ್ರ ಸಂಬಂಧ ಮದುವೆ ಅವು ಇವು ಮುಂಜಿ ಅಂದ್ರೆ ನಮ್ಮ ಮನೆಯವರು ಮನೆಯಾಕೆ ಇರಬೇಕು. ಅದಕ್ಕೆ ನೀನು ನನ್ನ ಮಗನ ಕೂಗು ಹೋಮ ಅಂತ ಬಂದಿಕನ್ ಮಗ.
ಅಲ್ಲ ಕಣೆ ಅಕ್ಕಯ್ಯ, ಬಾವ ಎದಕ್ಕೆ ಬಂದ ನಟ್ಟಿ ಬಾಗ್ಲು ಇವತ್ತು? ಅಲ್ಲ ಕಣಪ್ಪ, ಏನ ಮಗ ಬೇಡ, ಏ ಸೊಸೆ ಬೇಡ, ಎಂಡ್ರು ಬೇಡ ಅಂತಿದ್ದೆ. ಹಾಂ, ಗೇಮೆಗೆ ಇಸ್ಕಂತಿದ್ದೆ ನನ್ನ ಕೈಯಾಗ, ಕೂಲಿ ಅವು ಇವು ಮಾತ್ರಕ್ಕೆ ಹೋಗ್ತಿ. ಹಾಂ, ಇವಾಗ ನೋಡಿದ್ರೆ ನಮ್ಮ ಮಟ್ಟಿ ಬಾಗ್ಲಕ್ಕ ಬಂದಿಯಲ್ಲಪ್ಪ, ಯಾಕಪ್ಪ?
ಇದು ನಿಮ್ಮಟ್ಟಿ ಬಾಗ್ಲಲ್ಲ, ಹಾಂ ನಾನು ಕಟ್ಸಿರೋ ಮನೆ. ಹಾಂ, ನಮ್ಮಪ್ಪ ನಮ್ಮವ್ವ ನಾನು ಎಲ್ಲ ಸಂಪಾದನೆ ಮಾಡಿ ಇಟ್ಟಿ ಕಟ್ಸಿರೋ ಮನೆ. ನೀನೇನು ಮಾಡ್ತಿದ್ದೆ? ತನಕ ಬಂದಿದ್ದು ಎತ್ತೆತ್ತು ಮಡಗ್ತಿದ್ದೆ ಅಷ್ಟೇ, ಅದು ಬಿಟ್ರೆ ಇನ್ನೇನೈತಿ ಅಂದು. ನೀನು ಕಟ್ಸಿರೋ ಮನೆ ಅನ್ಬೇಡ, ಇದು ಇರೋ ತನಕ ನಂದು, ನಾ ಸತ್ತಕ್ಕಂತ ಕಾಲಕ್ಕೆ ನನ್ನ ಮಗಂಗ ಅಂತ ಮಾಡಿರೋದು. ಹಾಂ, ಅದನ್ನ ನಾನು ನೆನಪಲ್ಲಿ ಇಟ್ಕೊಳ್ರಿ ಓ ಮಗ ಇಬ್ರು, ಇಲ್ದರ ನಾಟಕ ಮಾಡಕ್ಕೆ ಬರ್ಬೇಡ್ರಿ ಇಲ್ಲಿ.
ಅದು ಹೆಂಗಾರಿರ್ಲಿ, ನೀನು ಎದಕ್ಕೆ ಟಮಾಟಿ ಬಾಗ್ಲಕ್ಕೆ ಬಂದಿದ್ದೀ ಅಂದಿ? ಹಾಂ, ಬೇರೆ ಬೇರೆ ಅಂತ ಇದ್ಮ್ಯಾಗ ಎದಕ್ಕೆ ಬರ್ಬೇಕಿತ್ತು? ನನ್ನ ಮಗ ಯಾಕೆ ಹಿಂಗೆ ನಡ್ಕತ್ತಾನ, ಕುಡಿಯಕತ್ತಾನ, ಏನಾಯ್ತು ಅನ್ಗ?
ಇವತ್ತು ಜೈರೋಹಿಣಿ ನೋಡಕ ಹುಡುಗನ ಕಡೆ ಬರ್ತಾರ, ಅದಕ್ಕೆ ಹೇಳಮ್ಮ ಅನ್ಕ ಬಂದೀವಿ. ಹಾಂ, ನಾವೇ ನಿಮ್ಮನ್ನು ಕರಿಯಕ್ಕೆ ಬಂದಿಲ್ಲ, ಮಗ ಸೊಸೆ ಅಂತ ಇರ್ಬೇಕಲ್ಲ ಅಂದ್ಬಿಟ್ಟು ಸಿಂಚುನುವ ಮತ್ತು ಜನಾರ್ದನನ್ನು ಕರೆದೋಮ ಅನ್ಕ ಬಂದೀವಿ.
ಏನೋ ನನ್ನ ಮಗಳು ಮದುವೆ ಮಾಡಕತ್ತಿ? ಮದುವೆ ಮಾಡುವಂತ ವಯಸ್ಸಾಗಿತ್ತೇನೋ ನನ್ನ ಮಗಳಿಗೆ? ನಾನು ಈಗಲೇ ಮಾಡಕ್ಕಿಲ್ಲ ನನ್ನ ಮಗಳಿಗೆ. ಹ್ಞೂ, ನನ್ನ ಮಗಳು ಇನ್ನೂ ಒಂದು ವರ್ಷ ಹಂಗ ಇರಲಿ. ಜಯಲಕ್ಷ್ಮಿದ್ ಮಾಡ್ಬಿಟ್ಟು ನೋಡಿದ್ರ ಎಂತ ಹಣೆ ಬರ ಅನ್ಭವಿಸಿದ್ಲ ಅವಳು. ನಾನು ಮಾಡಕ್ಕಿಲ್ಲ ಈಗಲೇ.
ಇಲ್ಲ ಕನತ್ಗೆ ಮೂವತ್ತು ವರ್ಷ ಆದ್ಮ್ಯಾಗ ಮಾಡು. ಹ್ಞೂ, ಮೂವತ್ತು ವರ್ಷ ಆದ್ಮ್ಯಾಗ ಮಾಡು, ಮಕ್ಳಾರ್ದಂಗೆ ಹಂಗೆ ನಿಂತ್ಕೊಳ್ಳಿ ಅವ್ರು, ಸರಿ ಏನ? ಹಾಂ, ಯಾವ್ಯಾವ ವಯಸ್ಸಿಗೆ ಏನೇನು ಮಾಡ್ಬೇಕು ಹದಿನೆಂಟು ತುಂಬ ಇಪ್ಪತ್ತು ವರ್ಷದೊಳಗೆ ಮದುವೆ ಮಾಡ್ಬೇಕು. ನೀನು ಓದಿಸಿ ನೀನು ದಬಾಕಿ ನೀನು ಪುಟ್ಕೋ ಪುಟ್ಕೋಸಿ ಮಾಡೋದ ಹೆಣ್ಮಗಿನ ಹಂಗೆ ಐತಿ. ಅವಳೇನು ಓದಕ್ಕೂ ಹೋಗ್ತಿಲ್ಲ, ಬಿಡಕ್ಕೂ ಹೋಗ್ತಿಲ್ಲ, ಬೀದಿ ಬೀದಿ ಸುತ್ತಕೊಂಡು ನಿಂತಾಳ. ಸುಮ್ಮನೆ ನಾವು ಮಾಡಕತ್ತಾವಿ, ಸುಮ್ಮನೆ ಮಾಡಕ್ಕತ್ತ ಅಷ್ಟೇ. ಅಯ್ಯೋ ಬುಡಪ್ಪಯ್ಯ, ನಾನು ಒಪ್ಪಿಸ್ತೀನಿ, ನಾನು ಒಪ್ಸಿ ಮಾಡಿಸ್ತೀನಿ. ಹ್ಞೂ, ನಾನು ಮುಂದೆ ನಿಂತ್ಕೊಂಡು ಮಾಡಿಸ್ತೀನಿ ಬಿಡು ಚಿಕ್ಕಪ್ಪ. ಹಾಂ ಬುಡಪ್ಪಯ್ಯ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಬಿಡ್ರಿ, ನಾನು ಅವನ್ ಕರ್ಕೊಂಬತ್ತೀನಿ.
ನಿಮ್ಮ ಅವ್ವನ ಯಾವುದೇ ಕಾರಣಕ್ಕೂ ನಮ್ಮ ಮಟ್ಟಿ ಬಾಗ್ಲ ಕರ್ಕೊ ಬರ್ಬೇಡ. ಹಾಂ, ಆಕೆ ನನ್ನ ಮನೆ ಮಗಳಿಗೆ ತಾಯಿ ಅಂತ ನಾನು ಅನ್ಕೊಂಡೇ ಇಲ್ಲ. ಅವಳು ತಾಯಿ ಸ್ಥಾನ ಯಾವತ್ತೂ ತುಂಬಿಲ್ಲ ನಂಗೆ. ಅವಳು ನಮ್ಮ ಮಟ್ಟಿ ಬಾಗ್ಲಕ್ಕೆ ಬರೋಕು ಕೂಡುದು ಸರಿಯೇನ? ಸುಮ್ಕ ಮಗ ಸೊಸೆ ಅಂತ ಕರೆಯಕ್ಕೆ ಬಂದು ನೀವಿಬ್ಬರು ಬರ್ಬೇಕು, ಬರ್ತಿರ್ಬೇಕಷ್ಟೇ. ಹಾಂ, ಇಲ್ಲ ಅಂದ್ರೆ ನೋಡ್ರಿ ಪರಿಣಾಮ ನೆಟ್ಕಿರಾಕಿಲ್ಲ. ಮಾವ ಅಂತೇಳಿ ಅಪ್ಪ ಅಂತೇಳಿ ಇಬ್ಬರು ಬರೋಕೆ ಕೂಡುದು ನಮ್ಮ ಮಟ್ಟಿ ಬಾಗ್ಲು ತಕ ಹಂಗೆ ಮಾಡ್ಬಿಡ್ತೀನಿ.
ಇಲ್ರಿ ಬುಡಿ ಮಾವರ, ಬರ್ತೀವಿ. ಹಾಂ, ನೀವು ಹೋಗಿರಿ, ನಾವು ಬರ್ತೀವಿ. ಹಾಂ, ಚಿಕ್ಕ ಮಾವ ಬರ್ರಿ ಮಾವ, ಟೀ ಕಾಯಿಸ್ಕೊಡ್ತೀನಿ, ಕುಡ್ದೋಗೋರಂತೆ.
ಅಲ್ಲ ಕಣವ, ಕೂದ್ಲಿಲ್ಲ ಅನ್ನೋದು ಬಿಟ್ರೆ ಮನ್ಸು ಮಾತ್ರ ಅಪರಂಜಿ ಅಂತ ಬೇಡ ಕವ, ಟೀ ಕುಡ್ದು ಹೋಗ್ರಿ ಬರ್ರಿ ಮಾವ ಅಂತೆಲ್ಲ ನಂಗೆ ಅಷ್ಟೇ ಸಾಕು. ಟೀ ಕುಡ್ದಷ್ಟೇ ಸಂತೋಷ ಆಯಿತು. ಖುಷಿ ಖುಷಿಯಾಗಿರ್ರಿ ಗಂಡ ಹೆಂಡತಿ ಇಬ್ಬರು, ಯಾವಾಗಲೂ ನೂರು ಕಾಲ ಚೆನ್ನಾಗಿರ್ರಿ. ಸರಿ ಕಣವ, ನೀವಿಬ್ರು ಬರ್ರಿ. ಹ್ಞೂ, ಜಯಲಕ್ಷ್ಮಿಗೂ ಹೇಳಿವಿ, ಜಯಲಕ್ಷ್ಮಿನ ವಿಜಯ ಅಂತಲೂ ಬರ್ತಾರ, ನೀವು ಬರ್ರಿ ಸರಿ ಏನಾ? ಏ ಸರಿ ಕಣಪ್ಪಯ್ಯ, ನೀನು ಹೋಗಿರಪ್ಪಯ್ಯ, ನಾವು ಬರ್ತೀವಿ. ಚಿಕ್ಕಪ್ಪ ನೀವು ಹೋಗಿರ್ರಿ, ನಾವು ಬರ್ತೀವಿ. ಹಾಂ, ನೀವು ಹೋಗೋದ್ರೊಳಗೆ ಬಂದ್ಬಿಡ್ತೀವಿ. ಇವತ್ತು ಸಂಜೆ ಒಳಗೆ ತಾನೇ ಬರೋದು, ಅವರೇನೋ ಮಧ್ಯಾಹ್ನಕ್ಕೆ ಬರ್ತಾರ, ಅಷ್ಟರೊಳಗೆ ಬರ್ತೀವಿ. ಹೋಗಪ್ಪಯ್ಯ, ಹೋಗು ಚಿಕ್ಕಪ್ಪ. ಹ್ಞೂ ಸರಿ ಕಣಪ್ಪ, ಹೋಗಿ ಬರ್ತೀವಿ. ಬಾರಣ ಇನ್ನು ಇವರು ಅವ್ರ ಇವ್ರ ಮನೆಯಾಕ ಕರಿಬೇಕು, ಯಾಕಂದ್ರೆ ಇವತ್ತೇ ಸಹಸ್ರ ಮಾಡು ಮನೆ ಕತ್ತಾರೆ ಎಂಗೇಜ್ಮೆಂಟು. ಸುಮ್ಕ ಹೂ ಮುಡ್ಸೋ ಸಹಸ್ರ ಇವತ್ತೇ ಮುಗ್ದೋಗುತ್ತೆ ಬಾ. ಸರಿ ನಡಿಯಲ್ಲ ಚೂರು ಚಿಕ್ಕ. ಹ್ಞೂ, ಇನ್ನು ಅವಳು ಬೋರಮ್ಮ ಬೋರ ಏನು ಕರಿಬೇಕು, ಇನ್ನು ಎಲ್ಲರನ್ನೂ ಕರಿಬೇಕು. ಎಂಗೇಜ್ಮೆಂಟ್ ಎಲ್ಲ ಬಿಕ್ಕುತ್ತವೆ, ಉಸು ಸ ಹೂ ಮುಡ್ಸೋ ಸಹಸ್ರನ ಮಾಡ್ಬಿಟ್ರೆ ಎಲ್ಲ ಮುಗ್ದೋಗ್ತವೆ. ಇನ್ನೇನು ಮದುವೆನೂ ಬೇಗ ಬೇಗ ಮುಗಿಸ್ಬಿಡುವಂತೆ ಹಾಕಿ ಒಬ್ಬಾಕಿದೈತೆ. ಸರಿ ಬಾರಣ ಆಯ್ತು. ಅಯ್ಯೋಯ್ಯೋ, ಈ ಹುಡುಗಿ ನೇಹ ಇದ್ ಮನೆ ಸುಟ್ಟೋಯ್ತಲ್ಲಪ್ಪೋ, ಯಾರು ಕಾಪಾಡ್ರಪ್ಪೋ, ಮನೆಯೆಲ್ಲ ಪೂರ್ತಿ ಸುಟ್ಕೊಂಡೇ ಬಿಡ್ತು. ಅಯ್ಯೋ ಭಗವಂತ, ಇದ್ದಿದ್ದೊಂದು ಮನೆ ಏನಾಗಿತ್ತೋ ಏನ್ ಬಿಡ್ತೋ, ಎಲ್ಲೂ ಕಿಡಿ ಎತ್ಕೊಂಡು ಸುಟ್ಟೋಯ್ತೋ ಏನೋ, ಮನೆನೇ ಸುಟ್ಟೋಗೈತಲ್ಲಪ್ಪೋ.
ಏ ಪುಷ್ಪ, ನಾನು ನಾನು ನಿಮ್ಮವ್ವ, ನನ್ನ ಮಗ ನನ್ನ ಮಗ ಬರ್ತಾನೆ, ನನ್ನ ಮಗ ಬರ್ತಾನೆ. ಹ್ಞೂ, ಈಕೆ ನೋಡು, ನನ್ನ ಮಗನ ಕಂಡಂಗೆ ನಿಮ್ಮ ಮಟ್ಟಿಯ ಕರ್ಕೊಂಬಂದಾಳೆ. ನಂಗೆ ಗೊತ್ತು ಗೊತ್ತು, ನನ್ನ ಮಗ ಬರ್ತಾನೆ, ನನ್ನ ಮಗ ಬರ್ತಾನೆ, ನನ್ನ ಮಗ ಅಪ್ರಂಜಿ ಬರ್ತಾನೆ. ಅಲ್ರಿ ಅದ್ಗೆ ಅವನ್ನ ಎಲ್ಲಾರು ಹಾಸ್ಪಿಟ್ಲಾಗ ತೋರಿಸ್ಬೇಕಿತ್ತಲ್ಲ, ಹುಷಾರಾಗ ಅವಳ ಏನು ತೋರಿಸಿದ್ರೆ ಗೊತ್ತಾಗ್ತಿತ್ತಲ್ಲ. ಯಾಕೋ ಅವ ಹುಷಾರಕ್ಕ ಜಾಸ್ತಿ ಆರಾಮಿಲ್ದಂಗೆ ಆಗ್ತಾವಳ ಕಣ. ಅವ್ನು ಸತ್ತಾಗಿಂದನೂ ಅವ್ನು ಬದ್ಕವನೆ ಬದ್ಕವನೇನೋ ಗುಂಗಲೇ ಬದ್ಕಕತ್ತಾಳ.
ಇಲ್ಲ ಕಣವ, ರೊಕ್ಕ ಅಡ್ಜಸ್ಟ್ ಆದ್ಮ್ಯಾಗ ಹೋಗಿ ಮಾಡ್ಕೋಬೇಕು, ಸುಮ್ಕ ತೋರಿಸಿ ಬರ್ಬೇಕು. ಹ್ಞೂ, ನಮ್ಮ ಅವ್ವ ನಮ್ಮ ಅವ್ವ ಇದ್ರ ಇದ್ರ ನೋಡ್ಕೊತಿದ್ದಿಲ್ಲೇನ, ನಮ್ಮ ಅತ್ತೆ ನಮ್ಮ ತಾಯಿ ಇದ್ದಂಗ ಏನು ಮಾಡೋಕ್ಕಾಗಕ್ಕಿಲ್ಲ, ನಾನೇ ನೋಡ್ಕೋಬೇಕು. ಅದಕ್ಕೆ ಹುಡುಗರನ್ನ ಲಕ್ಷ್ಮಿ ಆಂಟಿ ಮನೆಯಾಗ ಬಿಟ್ಬಿಟ್ಟು ಹಂಗ ಬಂದೆ ನೋಡು.
ಹ್ಞೂ ಕನಕಯ್ಯ, ನೀನು ಎಂದಲ್ಲ ಅತ್ಗೆ ನಾಳೆ ನಾಳಿದ್ದು ತಿಥಿ ಐತೆ ಅಂತೇಳಿ ಅದಕ್ಕೆ ತಿಥಿ ಮಾಡ್ಬಿಡು ಮತ್ತೆ ಹಾಲು ತುಪ್ಪವ ಅಂದ್ಬಿಟ್ಟು ನಾವು ನಮ್ಮ ನಮ್ಮ ಅತ್ತೆ ಜೊತೆ ಹೇಳ್ತಿದ್ದೆ. ಹ್ಞೂ, ಇನ್ಯಾರು ಇಲ್ಲ ಕಣತ್ತೆ ಅವ್ರಿಗೂ ಅಂತ ಹೇಳ್ತಿದ್ದೆ. ಈಗೇನವ ಅವ್ರ ಅತ್ತೆ ಸಂಪಾದನೆ ಮಾಡಿಟ್ಟವಳೆ, ಬಡ್ಡಿ ಗಿಡ್ಡಿ ಕೊಟ್ಟಾಳೆ, ಆ ಹೆಣ್ಮಗ ಅದನ್ನ ನೋಡ್ಕೊಂಡೆ ಮಾಡ್ಕೊಂಡು ಹೋಗ್ಬೇಕು, ಏನೋ ಸ್ವಂತ ಮನೆ ಐತೆ ಬಿಡವ ಅಂತ ಅಂತಿತ್ತು ಕಣ.
ಅಲ್ಲ ಏನಿದ್ರೇನು ಮನೇಲಿ ಗಂಡ ಎಲ್ಲ ತಂದಾಕ್ತಂಗ ಆಗುತ್ತೇನ, ಯಾವ್ದು ಆಗಕ್ಕಿಲ್ಲ. ನಾನು ಇನ್ನೊಂದು ವರ್ಷ ಆ ಹುಡುಗರು ಒಂಚೂರು ಬೆಳೆಯ ತನಕ, ಇನ್ನೊಂದು ವರ್ಷ ತುಂಬಿದ್ಮ್ಯಾಗ ನಾನು ಕೂಲಿಯಕ್ಕೆ ಹೋಗ್ತೀನಿ ಕಣೆ, ಇನ್ನು ಯಾರು ತಕೊಂಬಂದ್ ಹಾಕ್ತಾರ ಮನೆಯಕ್ಕ, ನಾವೇ ಬೀದ್ ಬೀದ್ ಸುತ್ತಬೇಕಂತ ಹಣೆ ಬರ ಯಾಕೆ ಬೇಕಾಗುತ್ತೆ ಹೇಳು. ಅದಕ್ಕೆ ಹ್ಮ್, ನಾವು ಅತ್ತೆನ ಒಂಚೂರು ಹುಷಾರಾಗಿ ನೋಡ್ಕೊಂಡು ಆಕಿನೂ ಕರ್ಕೊಂಡು ಕೂಲಿಯಕ್ಕೆ ಹೋಗ್ತೀನಿ, ಅಲ್ಲೇ ಕೂರ್ಸಿ ತಿನ್ಸಿ ಉಣ್ಸಿ ಅಲ್ಲೇ ನೋಡ್ಕೊಂತೀನಿ ಕಣೆ.
ಏನಮ್ಮ ಅಮ್ಮ, ಹಾಂ ಅತ್ತೆ ಹುಷಾರಾಗಿದ್ದಾಳೆ, ನಾನು ಯಾಕೆ ಕರ್ಸವ ಅಂತಂದಿದೆ. ನಾವು ಬರುಮ ಅನ್ಕೊಂಡು ಮೋಸೂತ್ಕಲ್ಲ ಸುಮ್ಕ ಇಲ್ಲಿಗೆ ಕರ್ಸವ ಅಂತಂದೆ. ಹ್ಞೂ ಬರ್ತಿರ ಕಣತ್ತೆ ಎತ್ಗೆ ಹೇಳಿನಿ ಅತ್ತಿಗೆಗೆ ಅಂತಂದ್ಲು. ಹ್ಞೂ ಬಂದಿದ್ದು ಒಳ್ಳೇದಾಯ್ತು ನೋಡು. ಹ್ಞೂ ನಿಂಗೊಂದು ನಿಮ್ಮ ಅತ್ತಿಗೆಗೊಂದು ನಿಮ್ಮ ಅತ್ತೆಗೊಂದು ಸೀರೆ ತೆಗೆದಿದೆ, ಅದಕ್ಕೆ ಕೊಟ್ಬಿಡುಮ ಅಂತೇಳಿ ಕರ್ದಕ್ಕವ ಮನೆ ಬಾಗಲತಕ್ಕೆ.
ಎಲ್ಲ ನೋಡಿದ್ರಲ್ಲ ವೀಕ್ಷಕರು, ಯಾರ ಮೇಗಾರು ನಾವು ಭಾರ ಆಗಿದೀವಿ ಅಂತ ಗೊತ್ತಾಗ್ಬಿಟ್ರೆ ನಮ್ಮನ್ನ ಹಂಗ ಕೇಳಂಗ್ ನೋಡ್ಕೊಂತಾರೆ ನೋಡ್ರಿ. ನಾವೇನವ್ರಿಗೆ ಭಾರ ಆಗಿಲ್ಲ, ಆದ್ರೆ ಸೊಸೆ ಕೊಡ್ಬೇಕಾದ್ರೆ ಆಸ್ತಿ ಎಲ್ಲಿ ಕೊಡದೆ ಹೋಗ್ತಾರೋ ಬಿಡದೆ ಹೋಗ್ತಾರೋ, ಹ್ಮ್ ಸೈಟ್ ಕೊಡದೆ ಹೋಗ್ತಾಳೇನೋ.
ಇವಳ ತಗೊಂಡು ಹೊಂಟು ಬಿಡ್ತಾಳೆ ಏನೋ ಅನ್ನೋದು ಅವ್ರ ಮನ್ಸಾಗಿರುತ್ತಲ್ಲ. ಅಲ್ಲ ಬಂದು ಇರು ಸತ್ತಾನ ಅಂದ್ಬಿಟ್ಟು ಮನೆಯಾಗ ಸೀರೆ ತಂದು ಕೊಟ್ಟು ಹೋಗ್ತಾರ. ನಮ್ಮನ್ನ ಇಲ್ಲ ಕರ್ಸ್ಕೊಂಡವ್ರು ಏನ್ ಮಾಡ್ತೀರಿ? ಯಾರು ಇಲ್ಲ ಮನೆಯಾಕ, ಇರೋರು ಗಂಡು ಸ್ವಲ್ಪ ತೀರೋದ. ಹಾ ಇನ್ನು ಬಂದು ಬಳಗ ಯಾರು ಬರ್ತಾರ ಅನ್ನಕ್ಕೆ ಯಾವ ಬರಕಿಲ್ಲ. ಏನೋ ಮಗ ಏನು ಒಳ್ಳೇದ್ ಮಾಡಿದ್ನೇನೋ ನಮ್ಗೆ. ಇವಾಗ ನೋಡ್ರಿ, ಹಾ ಮಗಳು ಮನೆಯಾಕ ಅಂದ್ಬಿಟ್ಟು ಬಾ ನಮ್ಮ ಅತ್ತೆ ಕರ್ಕ ಬಂದಿರಿ, ಅವ್ರು ಸೀರೆ ತೆಗ್ದವ್ರಂತೆ, ಅದನ್ನ ಇಸ್ಕೋಕ್ ನಾವೇ ಹೋಗ್ಬೇಕಂತೆ. ಹೆಂಗೈತೆ ಪರಿಸ್ಥಿತಿ?
ಓ ನೇಹಕ್ಕ ನೇಹಕ್ಕ ಇಲ್ಲಿದ್ದೀರಾ ನೀನು? ಅಯ್ಯೋ ನಮ್ಗಂತೂ ಗಾಬರಿ ಆಗ್ಬಿಡ್ತು ಕಣ, ಮನೆ ಒಳಗೆ ಉಳ್ಕೊಂಬಿಟ್ಟಿದ್ದೀರ ನೀನು, ನೀನು ಸುಟ್ಟೋಗ್ಬಿಟ್ಟೇನೋ ಅನ್ಕೊಂಬಿಟ್ಟೆ, ಊರವರೆಲ್ಲ ಹಂಗೆ ಅನ್ಕೊಂತಿದ್ರು.
ಅಯ್ಯೋ ಅಲ್ಲ ಕಣ ರಾಕೇಶ, ಏನಾಯ್ತು? ಯಾಕೋ ಹಿಂಗ್ ಓಡ್ ಬಂದಿದ್ಯಾ? ಏನ್ ಸುಟ್ಟೋಯ್ತು, ಏನಾಯ್ತು?
ಏನೋ ಗೊತ್ತಿಲ್ಲ ಕಣಕ್ಕ, ನಿಮ್ಮ ಮನೆಯಾಕ ಇದ್ದಕ್ಕಿದ್ದಂಗೆ ಬೆಂಕಿ ಎತ್ಕೊಂಡು ಮನೆ ಪೂರ ಸುಟ್ಟೋಗೈತಿ. ಹಾಂ ಬೂದಿ ಆದಂಗೆ ಆಗ್ಬಿಟ್ಟೈತೆ ಮನೆಯೆಲ್ಲ ಪೂರ್ತಿ ಸುಟ್ಟೋಗ್ಬಿಟ್ಟೈತೆ ನಿಮ್ಮ ಮನೆ. ಅದಕ್ಕೆ ನಮ್ಮವ್ವ ಎಲ್ಲವರೆಗೆ ನೋಡ್ಕೊಂಬರೋಗು ಅಂತ ಕಳ್ಸಿದ್ಲ, ಮನೆಯಾಗ ನೀರೆಲ್ಲ ಎರ್ಚವ್ರು ಎಲ್ಲ ಸುಟ್ಟಿ ಕೆಳಕ್ಕೆ ಬಿದ್ದೋಗ್ಬಿಟ್ಟವೆ, ಅದಕ್ಕೆ ಕೇಳ್ಕೊಂಬರೋಗಂತ ಕಳ್ಸಿದ್ಲು ನೋಡ್ಕೊಂಬರೋಗಂತೇಳಿ. ನಾನು ಅದಕ್ಕೆ ಅಲ್ಲೆಲ್ಲ ಕೇಳಿದೆ, ಅವ್ರಂಗಂದ್ರು ಹ್ಞೂ ಇರು ಇವ್ರು ಪುಷ್ಪನ ಮನೆಯಾಗ ಹೋಗಾರ ನೋಡು ಅಂತೇಳಿ, ಅದಕ್ಕೆ ಓಡ್ ಬಂದಿ ಕಣ.
ಅಯ್ಯೋ ಭಗವಂತ, ನಮ್ಮ ಅತ್ತೆ ನೋಡಿದ್ರೆ ಹಿಂಗವಳೆ, ನಮ್ಮಿಬ್ರು ಹುಡುಗರು ಅವ್ರೆ. ಹಾ ಇರು ಬಿಡಪ್ಪ, ಮನೆ ಐತಿ ಏನೋ ನಮ್ಮ ಅತ್ತೆ ಬಡ್ಡಿ ಪಡ್ಡಿ ಬಿಟ್ಕೊಂಡಾಳೆ, ಎಲ್ಲ ತುಡ್ಕೊಂಡ್ ಆಮೇಲೆ ತಿಂದ್ರಾಯ್ತು, ಒಂದ್ ವರ್ಷ ಹೆಂಗಾರ ಕುತ್ಕೊಂಡ್ ತಿನ್ಕೊಂಡ್ ಆಮೇಲೆ ಬೇಕಾದ್ರೆ ಅಲ್ಲಿ ಹೋಗಿ ದುಡಿಯುತ್ತೆ ತಿನ್ನುಮ ಅಂದ್ರ ಈಗ ನೋಡಿದ್ರೆ ಮನೆನೂ ಬೇರೆ ಸುಟ್ಟೈತ. ಅಯ್ಯೋ ಭಗವಂತ, ಯಾಕಪ್ಪ ಇಂತ ಕಷ್ಟ ಕೊಟ್ಟೆ ನಮ್ಗ? ಅಯ್ಯೋ ನಮ್ಮ ಅತ್ತೆ ನೋಡ್ಕೊಳ್ಳ ಇಲ್ಲ, ಮನೆ ಕಟ್ಟಿಸ್ಲಾ ಇಲ್ಲ, ನಾವು ಮನೆ ಇದ್ ಮಾಡಮ್ಮ. ಭಗವಂತ, ಹೆಣ್ಮಕ್ಳ ಜೀವನ ಬೇಡಪ್ಪ ಬೇಡ, ಸುಮ್ಮನೆ ತಕೊಂಡ್ಬಿಡತ್ತಾಗ.
ಅಕ್ಕ ಒಳ್ಳೆಯವ್ರಿಗೆ ಭಗವಂತ ಕಷ್ಟ ಕೊಡೋದು ಬಾರಕ, ಏನು ಆಗಕ್ಕಿಲ್ಲ ಬಾರಕ, ಏನೋ ಆಬಾರ್ದು ನಡೆದ್ ನಡೆದೋಗ್ಬಿಟ್ಟೈತೆ ಬಾರಕ, ಏನು ಚಿಂತೆ ಮಾಡೋದ್ರಿಂದ ಏನು ಬರುತ್ತೆ ಹೇಳು ಬಾರಕಯ್ಯ ಬಾರಕಯ್ಯ.
ನಾನೇನೋ ರಾಕೇಶ ಏನೋ ಅನ್ಯಾಯ ಮಾಡಿದ ರಾಕೇಶ, ನಾನು ನನಗೆ ಯಾಕೋ ಇಂಥ ಶಿಕ್ಷೆ ಬೇಡಪ್ಪ ಬೇಡ ಭಗವಂತ, ನನಗಿಂತ ಶಿಕ್ಷೆ ಬೇಡ ಬೇಡ ಬೇಡ. ಸುಮ್ಮನೆ ಎಲ್ಲಾರು ಸುಮ್ಮನೆ ಇದ್ಬಿಟ್ರೆ ವಾಸಿ ಆಗ್ಬಿಡುತ್ತೆ. ಏನ್ ಕಷ್ಟನಪ್ಪೋ ನಮ್ಗೆ. ಅಯ್ಯೋ ಭಗವಂತ, ಈಗ ನೋಡಿದ್ರೆ ಆತ ಬೇರೆ ತಿರೋಗನ, ಇವಾಗ ನೋಡಿದ್ರೆ ಈ ತರ ಕಷ್ಟ. ಅತ್ತೆ ನೋಡ್ಕೊಳ್ಳ, ಮಕ್ಳು ನೋಡ್ಕೊಳ್ಳ, ಅಯ್ಯಪ್ಪ ಈಗ ಬೇರೆ ಮನೆ ಸುಟ್ಟೋಗೈತಿ, ನಮ್ಮಂತೆವ್ರದೇ ಯಾಕೋ ಹಿಂಗ್ ಕಷ್ಟ.
ಅಣ್ಣೋ ನೀನೇನು ತಮಾಷೆ ಮಾಡಕತ್ತಿಲ್ಲ ತಾನೆ? ನಿಜವಲ್ವ ಮನೆ ಸುಟ್ಟಾಗೈತಾ? ಏನು ಹೇಳಕತ್ತಿ? ದಿಟ ಹೇಳ್ತಿದ್ದೆ, ಸುಳ್ಗಿಳ್ಳಿ ಹೇಳಕತ್ತೀಯ. ನನಗಂತೂ ಇದು ನಂಬಕ್ಕಾಯ್ತಿಲ್ಲ. ನಮ್ಮವ್ವ ಅಷ್ಟು ಬೇಸ್ಕರ್ಸೋಳ ಮನೆಯ, ಅದೇಂಗೆ ಸುಟ್ಟೋಗ್ಬಿಡುತ್ತಾ?
ಎಲ್ಲ ಕಣ್ ಪುಷ್ಪಕ, ಈ ವಿಚಾರದಲ್ಲಿ ಯಾರು ಸುಳ್ಳು ಹೇಳ್ತಾರೇನ? ಆ ಮನೆ ದಿಟ್ಟಾರ ಸುಟ್ಟೋಗೈತಿ. ಹಾಂ ಏನೋ ಗ್ಯಾಸ್ ಬ್ಲಾಸ್ಟ್ ಆಗಿತ್ತು ಏನಾಗಿತ್ತು ಕಾರಣ ಇಲ್ಲ, ಇವ್ರು ಒಲೆ ಹಚ್ಚಿದ್ದು ಹಂಗ ಏನಾರು ಕಟ್ಗೆ ಇಟ್ಟಿದ್ರೆ ಏನೋ ಗೊತ್ತಿಲ್ಲ, ಎಲ್ಲ ಮರದು ಕಟ್ಟಿಗೆಗಳ ಮನೆಯೆಲ್ಲ ಎಲ್ಲ ಸುಟ್ಟೋಗದೆ. ಹ್ಞೂ ಬಿಸಿಲು ಅದಕ್ಕೂ ಎಲ್ಲ ದಗ ದಗ ದಗನೆ ಉರಿತೈತಿ ಮನೆ ಪೂರ್ತಿ. ಅಯ್ಯೋ ಭಗವಂತ, ನಾವು ಇವ್ರು ಅವರು ಇಲ್ವೋ ಅನ್ಕೊಂಡು ಓಡ್ ಬಂದೆ. ಅವಳ ಅಣ್ಣನ ಫೋಟೋನ ಇದ್ದುದೇ ಒಂದು ಫೋಟೋ, ಅದ್ರಲ್ಲಿ ಬೇರೆ ಅವ್ನು ಬೇರೆ ಸತ್ತಾನ. ಈಗ ಈ ಅಕ್ಕನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ನಮ್ಗೆ ಒಟ್ಟು ಉರಿಯಕತೈತಿ.
ಅಯ್ಯೋ ಅಯ್ಯೋ ನನ್ನ ಮಗ ಬರ್ತಾನೆ ಹಾಸ್ಪಿಟ್ಲ್, ನನ್ನ ಹಾಸ್ಪಿಟ್ಲ್ ನನ್ನ ಮಗ ಬರ್ತಾನೆ. ಹ್ಞೂ ನನ್ನ ಮೊಮ್ಮಗ ನನ್ನ ಮೊಮ್ಮಗ ನನ್ನ ಮೊಮ್ಮಗ ಚಂದ ನೋಡ್ಕೊಂತಾನೆ ನನ್ನ ನನ್ನ ಮಗ ನನ್ನ ಮೊಮ್ಮಗ ನನ್ನ ಮೊಮ್ಮಗ ಹ್ಞೂ ನನ್ನ ಮಗ ನನ್ನ ಮೊಮ್ಮಗ ನನ್ನ ಮೊಮ್ಮಗ.
ಅಲ್ಲ ಕಣೆ, ಇಲ್ಲಿ ನೋಡಿದ್ರೆ ನಿಮ್ಮ ನಿಮ್ಮವ್ವ ಬೇರೆ ಹುಚ್ಚಿ, ನಿಮ್ಮ ಅತ್ತಿಗೆ ಬೇರೆ ಈ ಥರ ಪರಿಸ್ಥಿತಿ. ಅಯ್ಯೋ ತಾಯಿ, ಅವಳಿಗೆ ಯಾರಪ್ಪ ಇನ್ನಿಟ್ಟಿಕ್ಕೋರು? ಹಾಂ ಅವಳ ದುಡಿಬೇಕು, ಅವಳೇ ಮಾಡ್ಬೇಕು. ಹೆಣ್ಮಕ್ಳಿಗೆ ಎಂತೆಂಥ ಕಷ್ಟ ಬರ್ತಾವೆ ನೋಡ ಭಗವಂತ. ಬೇಡಪ್ಪ ಬೇಡ, ಇಂಥ ಕಷ್ಟ ಯಾವ ಹೆಣ್ಮಕ್ಳಿಗೂ ಬೇಡಪ್ಪೋ ಬೇಡ.
ಅಲ್ಲ ದೇವ್ರೇ, ನಿನಗೆ ನಮ್ಮ ಅತ್ತಿಗೆ ಪ್ರೀತಿ ಕರುಣೆ ಕಾಣಿಸ್ಲೇ ಇಲ್ವಾ? ಇಬ್ರು ಮಕ್ಳು ಕಟ್ಕೊಂಡು ಎಲ್ಲಿ ಜೀವನ ಮಾಡ್ತಾಳ ಅಂತ ಮನೆ ಪಾಳ್ ಬಿದ್ದ ಮನೆಯಾಗ ಸುಮಾರಾಗಿ ಹೆಂಗೋ ಐತೆ ಅನ್ಬಿಟ್ಟಿದ್ಲು. ಇವಾಗ ಅದು ಸುಟ್ಟು ಮಡ್ಗಿ. ಅಯ್ಯೋ ಭಗವಂತ, ಬೇಡಪ್ಪೋ ಬೇಡ, ಈ ನರ್ಕ ಯಾರಿಗೂ ಬೇಡ. ಇನ್ನ ಗಂಡ ಸತ್ತ ಹನ್ನೊಂದು ದಿನ ಆಗಿಲ್ಲ, ಹನ್ನೊಂದು ಹನ್ನೆರಡು ದಿನ. ಹಾಂ ಈಗಲೇ ಹಿಂಗೆಲ್ಲ ಮನೆಯೆಲ್ಲ ಸುಟ್ಟೋಗೈತೆ ಅಂದ್ರೆ ಅವಳು ಯಾರ ಹತ್ರ ಹೇಳ್ಕೊಂತಾಳೆ, ಯಾರ ಹತ್ರ ಬಿಡ್ತಾಳೆ?
ಅಕೋ ಸಮಾಧಾನ ಮಾಡ್ಕೊಳಕ ಸಮಾಧಾನ ಮಾಡ್ಕ ಅದಕ್ಕೆ ಅವ್ವ ಕರ್ಕೊಂಬರೋ ಗೊಟ್ಟಿ ತಕ್ಕಂತಾಳ. ಅದಕ್ಕೆ ಬಾ ನಮ್ಮ ಮಟ್ಟಿ ತಕ್ಕ ಇರುವಂತೆ. ಹ್ಞೂ, ನಮ್ಮ ಹಳೆ ಮನೆ ಎಲ್ಲರೂ ಇಲ್ಲಾಂದ್ರೆ ಸುಂದರ ಈಗ ಹೆಂಗಿದ್ರು ಗೌಡ ಆಗೋನಲ್ಲ, ಎಲ್ಲರೂ ಮನೆ ಹುಡಿ ಕೊಡ್ತೀವಿ. ಬಾರಕಯ್ಯ ಅಳಬೇಡ ಬಾರಕಯ್ಯ, ನಾವು ಇವು ನಿನ್ನ ತಮ್ಮ ಅಂತೀವಿ, ನಮ್ಮ ಅವ್ವನ ನಿಮ್ಮ ಚಿಕ್ಕವ್ವ ಅಂತ ಅವಳೆ, ಬಾರಕಯ್ಯ ಯೋಚನೆ ಮಾಡ್ಬೇಡ ಬಾರಕಯ್ಯ.
ಆ ದೇವ್ರಿಗೆ ಯಾವತ್ತು ಕೈ ಮುಗಿಬಾರ್ದು, ಯಾವತ್ತು ನಂಬಕ್ ಹೋಗ್ಬಾರ್ದು. ಆ ದೇವ್ರನ್ನ ಅದಕ್ಕೆ ನಂಬಕ್ಕಿಲ್ಲ, ನನ್ಗೆ ಏನು ಒಳ್ಳೇದ್ ಮಾಡಕ್ಕಿಲ್ಲ ಭಗವಂತ. ನಾನು ಅದಕ್ಕೆ ನಂಬಕ್ಕಿಲ್ಲ ನಂಬಕ್ಕಿಲ್ಲ ನಂಬಕ್ಕಿಲ್ಲ. ಕೈ ಮುಗಿಯಕ್ಕ ಬೇಸರ ಆಗ್ಬಿಟ್ಟೈತಿ ನಂಗೆ. ಯಾವ ಭಗವಂತನೂ ಬೇಡ, ಏನು ಬೇಡ ಅನ್ಸ್ಬಿಟ್ಟೈತಿ ನನಗಂತೂ. ಸಾಕ್ ಸಾಕಾಗಿ ಹೋಗ್ಬಿಟ್ಟೈತಿ ರಾಕೇಶ, ಈ ಜೀವನ ಒಬ್ಬನೇ ಬೇಡ ಅನ್ಸ್ಬಿಟ್ಟೈತಿ. ನನ್ನ ಮಕ್ಕಳನ್ನ ಕಟ್ಕೊಂಡು ಎಲ್ಲಾರು ಹೋಗಿ ಸತ್ತ ಬಿಡ್ಮ, ಇವ ಮುನ್ನೆ ಎಲ್ಲಾರು ಬಿಟ್ಟ ತಗ ನಮ್ಮ ಆಗ್ಬಿಟ್ಟೈತಿ ನನಗಂತೂ. ಬೇಡಪ್ಪೋ ಬೇಡ, ಈ ಸಂಕಟ ಯಾವ ಹೆಣ್ಮಕ್ಳಿಗೂ ಬೇಡ ಹೋಗು.
ನೋಡಿದ್ರಲ್ಲ ವೀಕ್ಷಕರೇ, ದೇವರು ಖುಷಿಯಾಗಿರೋರ್ನ ಖುಷಿಯಾಗಿರಕ್ಕೆ ಬಿಡಕ್ಕಿಲ್ಲಂತೆ. ಏನಾದರೂ ಒಂದು ಕೆಡಕ್ ತೆಗ್ದೇ ತೆಗಿತಾನಂತೆ. ಹಂಗೆ ಮಾಡಿ ಮಾಡಿ ಎಲ್ಲರನ್ನೂ ಕರ್ಕೊಂತಾರಂತೆ. ಹಿಂಗೆ ಆಗೋದು. ಭಗವಂತಂಗ ಒಳ್ಳೆಯವರು ಚೆನ್ನಾಗಿರೋದು, ನಗ್ನಗ್ತಾ ಇರೋದು ಇಷ್ಟ ಇಲ್ವಂತೆ. ಥು, ಇವಕ್ಕೊಂದು ಪರಿಸ್ಥಿತಿ ನೆನ್ಸ್ಕೊಂಡ್ರೆ ನನಗೆ ಉರಿತೈತಿ. ಯಾವ ದೇವ್ರಿಗೂ ಕೈ ಮುಗಿಬಾರ್ದಪ್ಪ, ಯಾವ ದೇವರು ಇಲ್ಲಪ್ಪ ಅನ್ನಂಗೆ ಆಗ್ಬಿಡುತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.